ಪ್ರಶ್ನೆ ಒಂದು, ಪ್ರತಿದಿನ ತಂಪು ಪಾನೀಯಗಳನ್ನು ಸೇವಿಸಿದರೆ ಯಾವ ಅಂಗವು ಬೇಗ ಹಾಳಾಗುತ್ತದೆ? ಆಪ್ಷನ್ಸ್: ಎ ಮೂತ್ರಪಿಂಡ, ಬಿ ಮೂಳೆ, ಸಿ ಕಣ್ಣು ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡ. ಪ್ರತಿದಿನ ತಂಪು ಪಾನೀಯ ಸೇವಿಸುವುದರಿಂದ ನಮ್ಮಲ್ಲಿನ ಮೂತ್ರಪಿಂಡವು ಬೇಗ ಹಾಳಾಗುತ್ತದೆ. ಪ್ರಶ್ನೆ ಎರಡು, ಕತ್ತೆಯ ಹಾಲು ಮಕ್ಕಳಿಗೆ ಕುಡಿಸುವುದರಿಂದ ಯಾವ ಅನುಕೂಲವಾಗುತ್ತದೆ? ಆಪ್ಷನ್ಸ್: ಎ ಕಾಂತಿ ಹೆಚ್ಚುವಿಕೆ, ಬಿ ಹೆಚ್ಚು ಪೌಷ್ಟಿಕಾಂಶ, ಸಿ ಶೀಘ್ರ ಬೆಳವಣಿಗೆ ಮತ್ತು ಡಿ ಬುದ್ಧಿವಂತಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೆಚ್ಚು ಪೌಷ್ಟಿಕಾಂಶ. ಕತ್ತೆಯ ಹಾಲು ಮಕ್ಕಳಿಗೆ ಕುಡಿಸುವುದರಿಂದ ಅವರಲ್ಲಿನ ಪೌಷ್ಟಿಕಾಂಶವು ಹೆಚ್ಚುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಐರನ್ ಲೇಡಿ ಎಂದು ಹೆಚ್ಚು ಪ್ರಸಿದ್ಧರಾಗಿದ್ದ ರಾಜಕೀಯ ವ್ಯಕ್ತಿ ಯಾರು? Options: A Jayalalithaa, B Indira Gandhi, C Sushma Swaraj ಮತ್ತು ಡಿ ಶೋಭಾ ಕರಂದ್ಲಾಜೆ. ಸರಿಯಾದ ಉತ್ತರ option B Indira Gandhi. Iron lady ಎಂದು ಹೆಚ್ಚು ಪ್ರಸಿದ್ಧರಾಗಿದ್ದ ರಾಜಕೀಯ ವ್ಯಕ್ತಿ ಎಂದರೆ ಅವರು ಇಂದಿರಾ ಗಾಂಧಿ. ಪ್ರಶ್ನೆ ಐದು, ಯಾವ ಮೀನು ಅತಿ ಹೆಚ್ಚು ವಿಷಕಾರಿಯಾಗಿದೆ? Options: A cattle fish, B gold fish, C salmon fish ಮತ್ತು ಡಿ ಸ್ಟೋನ್ ಫಿಶ್. ಸರಿಯಾದ ಉತ್ತರ option D stone fish. Stone fish ಅತಿ ಹೆಚ್ಚು ವಿಷಕಾರಿಯಾಗಿದೆ. ಪ್ರಶ್ನೆ ಆರು, ಬಡವರ ಮರ ಎಂದು ಯಾವ ಮರವನ್ನು ಕರೆಯುತ್ತಾರೆ? ಆಪ್ಷನ್ ಎ ಆಲದ ಮರ, ಬಿ ಬಿದಿರು, ಸಿ ಹಲಸಿನ ಮರ ಮತ್ತು ಡಿ ಬೇವಿನ ಮರ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿದಿರು. ಬಡವರ ಮರ ಎಂದು ಬಿದಿರು ಮರವನ್ನು ಕರೆಯುತ್ತಾರೆ. ಪ್ರಶ್ನೆ ಏಳು, ಕೆಳಗಿನವುಗಳಲ್ಲಿ ನಾವು ವಿಮಾನದಲ್ಲಿ ಯಾವ ವಸ್ತುವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ? ಆಪ್ಷನ್ಸ್: ಎ ತೆಂಗಿನಕಾಯಿ, ಬಿ ಚಿನ್ನ, ಸಿ ಕೂಲ್ ಡ್ರಿಂಕ್ಸ್ ಮತ್ತು ಡಿ ಡ್ರಗ್ಸ್.
ಸರಿಯಾದ ಉತ್ತರ ಆಪ್ಷನ್ ಎ ತೆಂಗಿನಕಾಯಿ. ತೆಂಗಿನಕಾಯಿಯನ್ನು ನಾವು ವಿಮಾನದಲ್ಲಿ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಪ್ರಶ್ನೆ ಎಂಟು, ಮ್ಯಾಗಿ ತಿಂದರೆ ಯಾವ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚು? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಚರ್ಮರೋಗ, ಸಿ ನಿಶಕ್ತಿ ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ. ಮ್ಯಾಗಿ ತಿನ್ನುವುದರಿಂದ ನಮ್ಮಲ್ಲಿ ಮಧುಮೇಹದ ತೊಂದರೆ ಹೆಚ್ಚಾಗುತ್ತದೆ. ಪ್ರಶ್ನೆ ಒಂಬತ್ತು, ಮಿತವಾಗಿ ಬಿಯರ್ ಕುಡಿಯುವುದರಿಂದ ಯಾವ ರೀತಿಯ ಪ್ರಯೋಜನವಾಗುತ್ತದೆ? ಆಪ್ಷನ್ಸ್: ಎ ದಪ್ಪವಾಗುತ್ತಾರೆ, ಬಿ ಬುದ್ಧಿವಂತರಾಗುತ್ತಾರೆ, ಸಿ ಸುಂದರವಾಗುತ್ತಾರೆ ಮತ್ತು ಡಿ ಎತ್ತರವಾಗುತ್ತಾರೆ. ಆಪ್ಷನ್ ಸಿ ಸುಂದರವಾಗುತ್ತಾರೆ. ಮಿತವಾಗಿ ಬಿಯರ್ ಕುಡಿಯುವುದರಿಂದ ಅವರು ಸುಂದರವಾಗಿ ಕಾಣಲು ಉಪಯೋಗವಾಗುತ್ತದೆ. ಪ್ರಶ್ನೆ ಹತ್ತು, ಪೃಥ್ವಿಯಲ್ಲಿ ತಂಪಾದ ಹಣ್ಣು ಯಾವುದು? ಆಪ್ಷನ್ಸ್: ಎ ಕಲ್ಲಂಗಡಿ, ಬಿ ಮಾವು, ಸಿ ಕರ್ಬೂಜ ಮತ್ತು ಡಿ ಬೇಲದ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬೇಲದ ಹಣ್ಣು. ಬೇಲದ ಹಣ್ಣನ್ನು ಪೃಥ್ವಿಯಲ್ಲಿನ ತಂಪಾದ ಹಣ್ಣು ಎಂದು ಕರೆಯಲ್ಪಡುತ್ತದೆ. ಪ್ರಶ್ನೆ ಹನ್ನೊಂದು, ಧೂಳಿನ ಮಾಲಿನ್ಯವನ್ನು ಕಡಿಮೆ ಮಾಡಲು ಯಾವ ಮರ ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಬೇವಿನ ಮರ, ಬಿ ನಿಂಬೆ ಮರ, ಸಿ ಕರಿಬೇವು ಮತ್ತು ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ಮರ. ಧೂಳಿನ ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಮರವೆಂದರೆ ಅದು ನಿಂಬೆ ಮರ.